ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನನ್ನ ಡಯೆಟ್ನ ಸಿಕ್ಸ್ಟೀನ್ತ್ ಡೇ ನಡೀತಾ ಇದೆ. ಸೊ ಹೇಗೆಲ್ಲ ಆಯಿತು, ಏನಾಯಿತು ಎಂತ ಅಂತ ಹೇಳಿಬಿಟ್ಟು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಮಾರ್ನಿಂಗ್ ನಾನಿವತ್ತು ಬಿಸಿ ನೀರನ್ನ ತಗೊಳ್ತಾ ಇದ್ದೀನಿ. ಸೊ ಬಿಸಿನೀರು ತಗೊಂಡು ಆದಮೇಲೆ ನಾನು ಡಿಟಾಕ್ಸ್ ಡ್ರಿಂಕಿಗೆ ಹೋಗ್ತಾ ಇದ್ದೀನಿ ಇವತ್ತು. ಸೊ ಏಕೆಂದರೆ ನನಗೂ ಸ್ವಲ್ಪ ಕೆಮ್ಮಿತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಬಿಸಿನೀರನ್ನ ಕುಡಿದ್ಬಿಟ್ಟು ಆಮೇಲೆ ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋಣ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ನೀರನ್ನ ಸಿಪ್ ಬೈ ಸಿಪ್ ನಾನು ಕುಡ್ಕೊಂಡ್ಬಿಟ್ಟೆ. ಸೊ ಅದಾದಮೇಲೆ ಡಿಟಾಕ್ಸ್ ಡ್ರಿಂಕ್ ಎವ್ರಿ ಡೇ ತಗೊಳ್ಳೋ ಥರನೇ ನಾನು ತೊಗೊಂಡಿದ್ದು. ಇದು ಜಸ್ಟ್ ಹಾಗೆ ಲಾಸ್ಟಲ್ಲಿ ಹಾಕ್ಬೋದಾಗಿತ್ತು ಡಿಟಾಕ್ಸ್ ಡ್ರಿಂಕ್ ಎವ್ರಿ ಡೇ ಮಾಡ್ತಿರೋದ್ರಿಂದ. ಸೊ ಕ ನಿಮಗೆ ಹೊಸದಾಗಿ ವೀಡಿಯೋಸ್ ನೋಡ್ತಿರ್ತಾರಲ್ಲ, ಸೊ ಅವರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ, ಸೊ ಒಂದು ಎರಡು ತುಂಡಷ್ಟು ಶುಂಠಿನ ಹಾಕ್ಕೊಂಡು ಒಂದು ಸ್ವಲ್ಪ ಚಕ್ಕೆನ ಹಾಕ್ಕೊಂಡ್ಬಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಫೈವ್ ಟು ಏಯ್ಟ್ ಮಿನಿಟ್ಸ್ ಕುದಿಸ್ಕೊಂಡು ತಗೊಳ್ಬೇಕು. ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ರಾತ್ರಿಯೇ oats ಪಡ್ಡಿಂಗ್ ಮಾಡಿದ್ದೆ. ಸೊ ಪೈನಾಪಲ್ ಇತ್ತಲ್ಲ, ಸೊ ಅದಕ್ಕೆ ಅದನ್ನೇ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಟೇಸ್ಟ್ ಹೇಗೆ ಬರುತ್ತೆ ನೋಡೋಣ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ. ಬಟ್ ಚೆನ್ನಾಗಿತ್ತು ಕೂಡ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಆಲ್ರೆಡಿ ನಿಮಗೆ ಹಿಂದಿನ ವೀಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ. ಏನಿಲ್ಲ, ಬೇಸಿಕ್ oats ಪಡ್ಡಿಂಗ್ ನಾವು ಹಾಕ್ಕೊಂಡ್ಬಿಟ್ಟು ಅದಾದಮೇಲೆ ಪೈನಾಪಲ್ ಮನೇಲಿ ಏನಿರುತ್ತೆ ಅವೈಲಬಲ್ ಫ್ರೂಟ್ಸ್ ಅದನ್ನು ಹಾಕ್ಕೊಳ್ಳೋದಷ್ಟೇ. ಸೊ ನನಗೆ ಬ್ರೇಕ್ಫಾಸ್ಟಿಗೆ ಅದು ಕಂಪ್ಲೀಟ್ ಆಗೋಯಿತು. ಹಾಗೆಯೇ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಜ್ವರ ಇದೆ. ಸೊ ಎಲ್ಲರೂ ಪೇಷಂಟ್ಸ್ ಆಗಿಬಿಟ್ಟಿದ್ದೀವಿ. ಸೊ ಫಸ್ಟು ನಮ್ಮ ಚಿನಿಮ, ಆಮೇಲೆ ನಾನು, ಫಸ್ಟು ನಾನು, ಆಮೇಲೆ ನಮ್ಮ ಚಿನಿಮ, ಅದಾದಮೇಲೆ ನಮ್ಮ ಅಪ್ಪಾಜಿ, ಆಮೇಲೆ ಅಮ್ಮ. ಅವ್ರಿಗೂ ಹುಷಾರಿರಲಿಲ್ಲ, ಸ್ವಲ್ಪ ಬಾಯಿ ಕೆಟ್ಟಂಗಾಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಗೊಡ್ಗಾರ ಮಾಡ್ಕೊಳ್ಳಿ ಕೆಂಪು ಚಟ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೆ. ಸೊ ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕಿ, ಒಂದು ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿ, ಐದರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿಬಿಟ್ಟು ರುಬ್ಕೊಂಡ್ಬಿಟ್ಟು ಕ ಎಷ್ಟು ತೆಳುಗೆ ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಹಾಗೆಯೇ ಇದನ್ನು ಒಗ್ಗರಣೆ ಕೂಡ ಹಾಕ್ಕೊಳ್ತೀವಿ. ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ತೀವಲ್ವ, ಸಾಸಿವೆ ಮತ್ತು ಏನು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ಬಿಟ್ಟು ಇದನ್ನು ಒಗ್ಗರಣೆ ಕೂಡ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬಾಯಿ ಕೆಟ್ಟಾಗ, ಏನು ತಿನ್ನೋದಕ್ಕೆ ಬೇಡ ಅಂತ ಅನ್ನಿಸ್ದಾಗ ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಜ್ವರ ಇದ್ದವರಿಗೆ ಇದನ್ನು ಕೊಡೋದು ಒಳ್ಳೆಯದಲ್ಲ, ಏಕೆಂದರೆ ಜ್ವರ ಖಾರದ ಪುಡಿ ಎಲ್ಲ ತಿಂದ್ಕೊಳ್ತಾರಲ್ವ ಗುಡ್ಖಾರ, ಹಾಗಾಗಿ ಅದು ಎತ್ತಾಕ್ಬಿಡುತ್ತೆ ಜ್ವರನ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿ, ಆದಷ್ಟು ಜ್ವರ ಇದ್ದವರು ಸ್ಮೂತಾಗಿರೋ ಅಂಥ ಫುಡ್ನ ತಿನ್ನೋದು ಒಳ್ಳೆಯದು. ಸೊ ಬಟ್ ಇವರೆಲ್ಲ ಕೇಳ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಅವ್ರಿಗೆಲ್ಲ ಅಂತ ಹೇಳಿ ಮಾಡಿದೆ. ಬಟ್ ತುಂಬ ಚೆನ್ನಾಗಿತ್ತು. ಸೊ ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು.
ರೋಲ್ಡ್ ಮಾಡಿಕೊಂಡೇ ತಿನ್ಕೊಳ್ಳೋದು ನಾನು ಯಾವಾಗ್ಲೂ. ಚಿಕ್ಕವರಿದ್ದಾಗಲೂ ಕೂಡ ನಾವು ಇದೇ ಥರನೇ ಸ್ವಲ್ಪ ಗೊಡ್ಗಾರನ ಮಾಡಿಟ್ಕೊಂಡ್ಬಿಟ್ಟು ತಿ ಹೊಟ್ಟೆ ಹಸ್ದಾಗೆಲ್ಲ ಏನು ಮಾಡ್ತಿದ್ವಿ, ಚಪಾತಿ ರೊಟ್ಟಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ, ನೀವು ಬೇಕಂದರೆ ತುಪ್ಪ ಬೆಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಬೋದು. ಬಟ್ ನನಗೆ ಪರ್ಸ್ನಲಾಗಿ ಎಣ್ಣೆ ಇಸ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಈ ಥರ ರೊಟ್ಟಿಗೆಲ್ಲ ಸವರ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಒಂದು ತಿಂದರೆ ಇನ್ನೊಂದು ತಿನ್ನಬೇಕು, ಇನ್ನೊಂದು ತಿಂದರೆ ಇನ್ನೊಂದು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ಹಳ್ಳಿ ಕಡೆ ಎಲ್ಲ ನಾವು ಇದೇ ಥರನೇ ಮಾಡ್ಕೊಳ್ಳೋದು, ಆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಎರಡು ಚಪಾತಿ ಹಾಗೆ ಸ್ವಲ್ಪ ಸಲಾಡ್ನ ತೊಗೊಂಡಿದ್ದೆ, ಸೌತೆಕಾಯಿ. ಸೌತೆಕಾಯಿ ತಿನ್ಕೊಂಡು ಆದಮೇಲೆ ನಾನು ಚಪಾತಿ ತಿನ್ಕೊಂಡೆ. ಸೊ ಮಧ್ಯಾಹ್ನ ಊಟ ಆಗೋಯ್ತು. ಸಂಜೆಗೆ ಅಂತ ಹೇಳ್ಬಿಟ್ಟು ಚ ಏನಾದರೂ ತಿನ್ನೋದಕ್ಕೆ ಬೇಕು ಅಂತ ಅನಿಸುತ್ತಲ್ವ ಹುಷಾರಿಲ್ದಾಗ. ಸೊ ಅದಕ್ಕೋ ಅದಕ್ಕಾಗಿ ನಾನೇನು ಮಾಡಿದೆ, ಸ್ವಲ್ಪ ಹೆಸ್ರು ಕಾಳನ್ನ ತಗೊಂಡು ಅದನ್ನು ಬಾಣಲಿನಲ್ಲೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಹುರ್ಕೊಳ್ಬೇಕು. ಇದನ್ನು ತೊಳೆದು ಎರಡು ಮೂರು ಸಲ ವಾಶ್ ಮಾಡಿಬಿಟ್ಟು ಆದಮೇಲೆ ನಾನು ಬಾಣಲಿಗೆ ಹಾಕ್ಕೊಂಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಟೈಮ್ ಪಾಸ್ಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ, ಮನೇಲಿ ಏನೂ ಇಲ್ಲದೆ ಇದ್ದಾಗ, ಸೊ ಈ ಥರ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ನಾವೆಲ್ಲ ಸ್ಕೂಲ್ ಡೇಸಲ್ಲಿ ಏನು ಮಾಡ್ತಿದ್ವಿ ಅಂತ ಹೇಳಿದರೆ, ಅವಾಗ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ, ಹೋಲ್ ಡೇಸಲ್ಲೆಲ್ಲ ನಾವು ಸ್ಕೂಲ್ ಡೇಸಲ್ಲೆಲ್ಲ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಅವಾಗೆಲ್ಲ ಬ್ಲೂ ಕಲರ್ ಇದ್ದಿದ್ದು. ಆ ಯೂನಿಫಾರ್ಮ್ಗೆ ಎಷ್ಟು ದೊಡ್ಡ ಜೇಬನ್ನ ಹೊಲಿಸ್ಬಿಡೋರು. ಅದಕ್ಕೆ ಕಡಲೆಕಾಯಿ ಅಂತೆ, ಕುರ್ಕುರೆ ಅಂತೆ, ಚರ್ಮುರಿ ಅಂತೆ, ಅದು ಇದು ಎಲ್ಲನೂ ತುಂಬ್ಕೊಂಡು ಹೋಗ್ತಿದ್ವಿ ನಾವು. ಆಮೇಲೆ ಆಗ ಕ ಹುರುಳಿಕಾಳು ಹುರುಳಿಕಾಳನ್ನ ಹುರಿದುಬಿಟ್ಟು ಹೊಸ್ದಾಗಿ ಹಾಕ್ತಿತ್ತಲ್ವ, ಆವಾಗ ಹುರುಳಿಕಾಳನ್ನೆಲ್ಲ ಹುರಿದುಬಿಟ್ಟು ಅದಕ್ಕೆ ಎಳ್ಳನ್ನ ಕ ಹುರಿದ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಕೊಡೋರು. ಏನು ಸಖತ್ತಾಗಿರೋದು ಗೊತ್ತಾ ಕಾಂಬಿನೇಷನು. ಬಟ್ ಈಗೆಲ್ಲ ಸ್ವಲ್ಪ ಕಮ್ಮಿನೇ ಅನಿಸುತ್ತೆ ನಾನು ನೋಡೋ ಮಟ್ಟಿಗೆ. ಯಾರು ಹುರುಳಿಕಾಳು ತಿಂತಿದ್ದೀವಿ ಅಂತ ಹೇಳೋದೇ ಇಲ್ಲ, ಎಲ್ಲೋ ರೇರು ಹಳ್ಳಿ ಕಡೆ ಅಷ್ಟೇ ಕೆಲವರು ಹೇಳೋದು. ಈಗ ಹಳ್ಳಿ ಕಡೆಯಲ್ಲೂ ಆ ಥರ ಎಲ್ಲ ಮಾಡೋದನ್ನು ಕೂಡ ಕಮ್ಮಿ ಮಾಡಿದ್ದಾರೆ. ಯಾಕೆಂದರೆ ಎಳ್ಳು ರೇಟೆಲ್ಲ ಜಾಸ್ತಿ ಆಯ್ತಲ್ವ, ಹುರುಳಿಕಾಳು ರೇಟೆಲ್ಲ, ಹಾಗಾಗಿ ಕಮ್ಮಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಹೆಸ್ರು ಕಾಳ್ದು ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೆ. ಹೆಸ್ರು ಕಾಳೆಲ್ಲ ಹುರ್ದು ಆದಮೇಲೆ ನೀಟಾಗೆಲ್ಲ ಬ್ರೌನ್ ಕಲರ್ ಬಂದಾದಮೇಲೆ ಸ್ವಲ್ಪ ಚೆನ್ನಾಗಿ ಆಗಿದೆ ಅಂತ ಅಂದಾಗ ಒಂದು ಕ ಬಟ್ಲಿಗೆ ಸ್ವ ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ನೀರನ್ನ ಬೆರಗಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಅದು ನೀಟಾಗಿ ಡ್ರೈ ಆಗೋವರೆಗೂ ಈ ಥರ ಹುರ್ಕೊಳ್ಬೇಕಷ್ಟೇ. ಈ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೈಮ್ ಪಾಸ್ಗೆ ಒಂದೊಂದೇ ಕಾಳು ಎರಡೆರಡೇ ಕಾಳು ಎಸ್ಕೊಂಡು ತಿನ್ನೋದಕ್ಕೆ ಬಾಯಿಗೆ ಎಷ್ಟು ತಿಂದ್ರೂ ತಿನ್ನಬೇಕಂತ ಅನಿಸ್ತಾನೆ ಇರುತ್ತೆ, ಮತ್ತೆ ಮತ್ತೆ ಮಾಡ್ಕೋಬೇಕಂತ ಅನಿಸುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಕ ಯಾವಾಗಲಾದರೂ ಫ್ರೀ ಇದ್ದಾಗ ಇದೇ ಥರನೇ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಸಂಜೆ ಡಿನ್ನರ್ಗೆ ಸಂಜೆ snacks ಏನು ತೊಗೊಳ್ಳಿಲ್ಲ. ಸಂಜೆ snacks ಬಂದು ಹೆಸ್ರು ಕಾಳಿಂದ ಮಾಡಿದ್ನಲ್ಲ ಅದನ್ನೇ ತಿನ್ಕೊಂಡೆ ನಾನು. ಮತ್ತು ರಾತ್ರಿ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಇದನ್ನು oats channa masalaದು ಒಂದು ಸಲ ಮಾಡಿದ್ವಿ ಕೂಡ. ಬಟ್ ಹೊಸದಾಗಿ ಯಾರು ಚಾನಲ್ ನೋಡ್ತಿರ್ತಾರೆ ಅವರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿಬಿಟ್ಟು ಇದನ್ನು ಕೂಡ ವೀಡಿಯೋ ಶೂಟ್ ಮಾಡ್ಕೊಂಡು ಹಾಕಿದ್ದೀನಿ. ಸೊ ಆಲ್ರೆಡಿ ನಿಮಗೆ ಡೈಲಿ ರೆಗ್ಯುಲರಾಗಿ ನೋಡ್ತಿರೋರಿಗೆಲ್ಲ ಇದು ಗೊತ್ತಿರುತ್ತೆ. ಸೊ ಆದ್ರೂ ಒಂದು ಸಲ ಇದನ್ನ ಹಾಕಿದ್ದೀನಿ ಕೂಡ. ಇವತ್ತು ಏನೂ ಬೇರೆ ಹೊಸ್ದಾಗಿ ಏನೂ ಟ್ರೈ ಮಾಡೋದಕ್ಕೆ ಹೋಗಲಿಲ್ಲ, ಏಕೆಂದರೆ ಅಮ್ಮಂಗೂ ಹುಷಾರಿರಲಿಲ್ಲ, ಅಪ್ಪಾಜಿಗೂ ಸ್ವಲ್ಪ ಇವಾಗ ರಿಕವರ್ ಆಗ್ತಾಯಿದ್ರು ಅವರೂ. ಸೊ ಹಾಗಾಗಿ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇದಕ್ಕೆ ಒಂದು ಬಾಣಲೆಗೆ ಸ್ವಲ್ ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಆಯಿಲ್ನ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೋಬೇಕು. ಮತ್ತು ಈರುಳ್ಳಿನ ಟ್ರಾನ್ಸ್ಪರೆಂಟು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಮಾಗಿಸ್ಕೊಂಡ್ಬಿಟ್ಟು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಹಾಕಿ ಅದನ್ನು ಮಾಗಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದು ಕಾಬೂಲ್ ಕಡಲೆಕಾಳನ್ನ ಆಲ್ರೆಡಿ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದಾದ್ರೂ ಆಯಿತು, ವೆರೈಟಿ ಓಟ್ಸ್ ಸಿಗುತ್ತಲ್ವ, ಸೊ ಅದರಲ್ಲಿ ನಾನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಓಟ್ಸ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಚಿಟಿಕೆಯಷ್ಟು ಅರಶಿನ. ಅರಿಶಿನನೂ ಕೂಡ ನಮಗೆ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಅದನ್ನು ಕೂಡ ನೀವು ಎವ್ರಿ ಡೇ ಡೈಲಿ ಫುಡ್ಡಲ್ಲಿ ಯೂಸ್ ಮಾಡ್ಕೊಳ್ಳಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಓಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಹರಳ್ಕೋಬೇಕಲ್ವ ನೀಟಾಗಿ, ನಾವು ಏನು ನೆನೆಸಿಟ್ಟಿರಲಿಲ್ಲ ಏನಿಲ್ಲ ಅಲ್ವಾ, ಸೊ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿರೋದು. ಅದಕ್ಕೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಮಿಕ್ಸ್ ಮಾಡಿಕೊಂಡು ಉಪ್ಪಿಟ್ಟಿನ ಥರ ರವೆ ಹರಳುತ್ತಾ ಹರಳುತ್ತಲ್ವ ನೀರೊಳಗಡೆ, ಆ ಥರ ಇದು ಹರಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ನೀರನ್ನ ಆ್ಯಡಪ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟಾದಮೇಲೆ ನೋಡಿ ಈ ಥರ ಆಗಿದೆ. ಮಸಾಲೆ ಎಲ್ಲ ರೆಡಿ ಆಗೋಯ್ತು. ಸೊ ಈಗ ಇದಕ್ಕೆ ಕಾಬೂಲ್ ಕಡಲೆಕಾಳು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇ. ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ನಾವು ನೆಕ್ಸ್ಟ್ ಡೇ ಏನು ಮಾಡ್ಕೋತೀವಿ ಅನ್ನೋದನ್ನು ಹಿಂದಿನ ದಿನವೇ ನೆನ್ಪು ಮಾಡಿಕೊಂಡು ಅದನ್ನು ನೆನೆ ನೆನೆ ಹಾಕಿ ಇಟ್ಕೊಂಡ್ರೆ ನಮಗೆ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಳ್ಬೋದು. ಸಂಜೆಗೂ ಕೂಡ ಬೇಗ ಊಟ ಎಲ್ಲ ಮುಗಿಸ್ಕೊಳ್ಬೋದು. ಸೊ ಆ ಥರ ಟೈಮಿಂಗ್ಸ್ನ ಮೇಂಟೈನ್ ಮಾಡ್ಕೊಳ್ಳಿ. ಆದಷ್ಟು ಏಳು ಗಂಟೆಗೇ ನೀವು ರಾತ್ರಿ ಊಟನ ಮುಗಿಸೋದು ಒಳ್ಳೆಯದು. ಸೊ ಊಟಕ್ಕಿದಾಯಿತು. ಹಾಗೆಯೇ detox drinks ನಾನು ಎವ್ರಿ ಡೇ ತೊಗೊಳ್ತೀನಲ್ವ, ಸೊ ಅದನ್ನು ಮಾಡೋದಿನ್ನೂ ತೋರಿಸ್ಲಿಲ್ಲ, ಡೈಲಿ ನೋಡ್ತಿರ್ತೀರ ಅಲ್ವಾ. ಸೊ ಹಾಗಾಗಿ ಇದು ನೈಟ್ ನಾನು ತೊಗೊಂಡೆ ಡಿಟಾಕ್ಸ್ ಡ್ರಿಂಕನ್ನು ಕುಡಿದ್ಬಿಟ್ಟು ನಾನು ಮಲ್ಕೋತೀನಿ. ಸೊ ಇದಾಗಿತ್ತು ನಂದು ಸಿಕ್ಸ್ಟೀನ್ತ್ ಡೇದು ರೊಟೀನ್, ಮೀನ್ಸ್ ಡಯೆಟ್ ಪ್ಲ್ಯಾನ್. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟು ಇನ್ನೊಂದು ಕ ಹೊಸ ಕ ರೆಸಿಪಿ ಜೊತೆ, ವೆಯ್ಟ್ ಲಾಸ್ ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching.